I P L season ಹದಿನೆಂಟು ಶುರುವಾಗೋದಕ್ಕೆ ಇನ್ನು ಎರಡು ತಿಂಗಳುಗಳು ಇರುವಾಗಲೇ ಇಂಗ್ಲೆಂಡ್ನ ಮೂರು ಪ್ಲೇಯರ್ಗಳು ಇದೀಗ RCB ಗೆ ಬಿಗ್ ಶಾಕ್ ನೀಡಿದ್ದಾರೆ. ಈ ಬಾರಿಯ ಹರಾಜಿನಲ್ಲಿ ಹೆಚ್ಚಾಗಿ ಖರೀದಿ ಮಾಡಿದ್ದು ಇಂಗ್ಲೆಂಡ್ ತಂಡದ ಆಟಗಾರರನ್ನು. IPL ನಲ್ಲಿ ಇಂಗ್ಲೆಂಡ್ ಆಟಗಾರರ ಮೇಲೆ ಹೆಚ್ಚಿನ ನಂಬಿಕೆಯನ್ನ ಇಟ್ಟು ಖರೀದಿ ಮಾಡಿದ್ದ ಫ್ರಾಂಚೈಸಿಗಳಿಗೆ ಇದೀಗ ಬಿಗ್ ಶಾಕ್ ಉಂಟಾಗಿದೆ. ಹೌದು, ಸದ್ಯ ಟೀಂ ಇಂಡಿಯಾದ ವಿರುದ್ಧ ಇಂಗ್ಲೆಂಡ್ ಐದು ಟಿ ಟ್ವೆಂಟಿ ಸರಣಿ ಆಡೋದಕ್ಕೆ ಭಾರತಕ್ಕೆ ಬಂದಿದ್ದು, ಇಂಗ್ಲೆಂಡ್ ತಂಡದಲ್ಲಿ ಮೂರು RCB ಪ್ಲೇಯರ್ಗಳು ಅವಕಾಶವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಆದರೆ ಇದೀಗ ಈ RCB ಆಟಗಾರರು RCB ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದ್ದಾರೆ. ನಿನ್ನೆಯಿಂದ ಐದು ಟಿ ಟ್ವೆಂಟಿ ಸರಣಿ ಆರಂಭವಾಗಿದ್ದು, ಸರಣಿಯ ಮೊದಲ ಪಂದ್ಯದಲ್ಲಿಯೇ ಟೀಂ ಇಂಡಿಯಾ ಭರ್ಜರಿ ಗೆಲುವನ್ನು ದಾಖಲಿಸುವ ಮೂಲಕ ಸರಣಿಯಲ್ಲಿ ಶುಭಾರಂಭ ಮಾಡಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ನ ಇಪ್ಪತ್ತು ಓವರ್ಗಳಲ್ಲಿ ಕೇವಲ ನೂರ ಮೂವತ್ತ ಎರಡು ರನ್ಗಳನ್ನು ಮಾತ್ರ ಕಲೆ ಹಾಕೋದಕ್ಕೆ ಸಾಧ್ಯವಾಯಿತು. ಇನ್ನು ಟೀಂ ಇಂಡಿಯಾ ಕೇವಲ ಹನ್ನೆರಡು ಓವರ್ಗಳಲ್ಲಿ ನೂರ ಮೂವತ್ತ ಮೂರು ರನ್ಗಳ ಟಾರ್ಗೆಟ್ ಅನ್ನು ಬೆನ್ನು ಹತ್ತಿ ಗೆಲುವಿನ ನಗೆ ಬೀರಿತು. ಇನ್ನು ಟೀಂ ಇಂಡಿಯಾದ ಪರ ಅಭಿಷೇಕ್ ಶರ್ಮಾ ಮೂವತ್ತ ನಾಲ್ಕು ಬಾಲ್ಗಳಲ್ಲಿ ಎಪ್ಪತ್ತ ಒಂಬತ್ತು ರನ್ಗಳನ್ನು ಸಿಡಿಸುವ ಮೂಲಕ ಮೊದಲ ಮ್ಯಾಚ್ನಲ್ಲಿ ಅಬ್ಬರಿಸಿದ್ರು. ಒಂದು ಕಡೆ ಟೀಂ ಇಂಡಿಯಾ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಗೆಲುವನ್ನು ದಾಖಲಿಸುವ ಮೂಲಕ ಶುಭಾರಂಭ ಮಾಡಿದ್ರೆ, ಇತ್ತ ಫ್ಯಾನ್ಸ್ಗಳು ಕೂಡ ಖುಷಿಯಾಗಿದ್ರು. ಆದ್ರೆ ಮೊದಲ ಪಂದ್ಯದಲ್ಲಿ ಟೀಂ ಇಂಡಿಯಾ ಗೆಲುವಿನ ಖುಷಿಯ ಜೊತೆಯಲ್ಲಿ RCB ಅಭಿಮಾನಿಗಳಿಗೆ ನಿರಾಸೆ ಕೂಡ ಉಂಟಾಗಿದೆ. ಹೌದು, ಟೀಂ ಇಂಡಿಯಾ ಉತ್ತಮ ಪ್ರದರ್ಶನದೊಂದಿಗೆ ಗೆಲುವನ್ನು ದಾಖಲಿಸಿದ್ರೆ ಇತ್ತ RCB ಹುಡುಗರು ಮಕಾಡೆ ಮಲಗಿದ್ದಾರೆ. ಹೌದು, ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಟಿ ಟ್ವೆಂಟಿ ಸರಣಿಯಲ್ಲಿ ಟೀಂ ಇಂಡಿಯಾದಲ್ಲಿ ಯಾವುದೇ RCB ಪ್ಲೇಯರ್ಗಳು ಇಲ್ಲ. ಆದ್ರೆ ಇಂಗ್ಲೆಂಡ್ ತಂಡದಲ್ಲಿ ಮೂರು ಆಟಗಾರರು ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಸ್ಥಾನವನ್ನು ಪಡೆದಿದ್ದು, ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಈ ಮೂರು ಆಟಗಾರರ ಪ್ರದರ್ಶನ ಕಂಡು RCB ಫ್ಯಾನ್ಸ್ಗಳು ಶಾಕ್ ಆಗಿದ್ದಾರೆ. ಮೊದಲು ಓಪನರ್ ಆಗಿ ಬಂದ ಫಿಲ್ ಸಾಲ್ಟ್ ಮೂರು ಬಾಲ್ಗಳನ್ನು ಮಾತ್ರ ಎದುರಿಸಿದ್ದು ಸೊನ್ನೆಗೆ ಔಟ್ ಆಗುವ ಮೂಲಕ RCB ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದ್ದಾರೆ. ಇತ್ತ ಲಿಯಾಮ್ ಲಿವಿಂಗ್ ಸ್ಟೋನ್ ಕೂಡ ಬ್ಯಾಟಿಂಗ್ನಲ್ಲಿ ಅಬ್ಬರಿಸದೆ ಕೇವಲ ಎರಡು ಬಾಲ್ಗಳನ್ನು ಎದುರಿಸಿ ಸೊನ್ನೆಗೆ ಔಟ್ ಆಗುವ ಮೂಲಕ ಕುತೂಹಲದಿಂದ ಕಾಯ್ತಿದ್ದ RCB ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದ್ರು. ಇನ್ನು ಈ ಬಾರಿ ಹೆಚ್ಚು ನಿರೀಕ್ಷೆಯನ್ನು ಇಟ್ಟುಕೊಂಡಿರುವಂತಹ ಜೇಕಬ್ ಬೆಥೆಲ್ ಕೂಡ ನಿರಾಸೆ ಮೂಡಿಸಿದ್ದಾರೆ. ಹದಿನಾಲ್ಕು ಬಾಲ್ಗಳನ್ನು ಎದುರಿಸಿದ ಬೆಥೆಲ್ ಕೇವಲ ಏಳು ರನ್ಗಳನ್ನು ಮಾತ್ರ ಕಲೆ ಹಾಕುವ ಮೂಲಕ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ RCB ಫ್ಯಾನ್ಸ್ಗಳಿಗೆ ನಿರಾಸೆ ಮೂಡಿಸಿದ್ದಾರೆ. IPL ಹತ್ತಿರವಾಗುತ್ತಿದ್ದಂತೆ ಇತ್ತ ಭಾರತದಲ್ಲೇ RCB ಆಟಗಾರರು ಫ್ಲಾಪ್ ಆಗಿರೋದು ಇದೀಗ ಫ್ಯಾನ್ಸ್ಗಳಿಗೆ ಟೆನ್ಷನ್ ಶುರುವಾಗಿದೆ. ಸದ್ಯ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಟೀಂ ಇಂಡಿಯಾ ಗೆಲುವನ್ನು ದಾಖಲಿಸಿದ್ದಕ್ಕೆ ಖುಷಿ ಪಡಬೇಕೋ ಅಥವಾ RCB ಆಟಗಾರರು ಫ್ಲಾಪ್ ಪ್ರದರ್ಶನ ನೀಡಿದ್ದಕ್ಕೆ ಬೇಸರ ವ್ಯಕ್ತಪಡಿಸಬೇಕೋ ಅನ್ನೋ ಕನ್ಫ್ಯೂಷನ್ ನಲ್ಲಿ ಇದೀಗ RCB ಅಭಿಮಾನಿಗಳು ಇದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ನಿನ್ನೆಯ ಪಂದ್ಯದಲ್ಲಿ ಟೀಂ ಇಂಡಿಯಾ ಹುಡುಗರ ಪ್ರದರ್ಶನ ಹೇಗಿತ್ತು? RCB ಆಟಗಾರರ ಫ್ಲಾಪ್ ಪ್ರದರ್ಶನದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ.